ಓಂ ಶ್ರೀ ಗುರುಭ್ಯೋ ನಮಃ. ರಾಹು ವಿಚಾರವನ್ನು ನಾವು ಗಮನಿಸಿದಾಗ ರಾಹು ಅನ್ನುವ ಗ್ರಹ ವಿಶೇಷವಾಗಿರ್ತಕ್ಕಂಥ ಗ್ರಹ. ಒಂಬತ್ತು ಗ್ರಹಗಳಲ್ಲಿ ರಾಹುವಿನ ಪಾತ್ರ ಅಗ್ರಪಾತ್ರ. ರಾಹುಬಲಂ ಬಾಹುಬಲಂ ಅಂತ ಕರಿತೀವಿ. ಒಬ್ಬ ವ್ಯಕ್ತಿಯ ಜೀವನದ ಉದ್ದೇಶ, ಆ ಉದ್ದೇಶ ತಿಳ್ಕೊಬೇಕಾದ್ರೆ ಜಾತಕದಲ್ಲಿ ರಾಹುವಿನ ಪ್ರಭಾವ ಅತ್ಯಂತ ಮುಖ್ಯವಾಗಿರ್ತದೆ. ಹಾಗೆಯೇ ನಮ್ಮ ಹಣೆಯ ಬರಹ ಯಾವ ರೀತಿ ಆಗಿರುತ್ತೆ, ಹೇಗೆ ನಮ್ಮ ಹಣೆ ಬರಹ ಸಾಗುತ್ತೆ ಅನ್ಬೇಕಾದ್ರೆ ಅದು ರಾಹುವಿನ ಇನ್ಫ್ಲುಯೆನ್ಸು, ಆ ರಾಹುವಿನ ಸಹಾಯದ ಮೇಲೆ, ಆ ರಾಹುವಿನ ಪ್ರಭಾವದ ಮೇಲೆ ನಮಗೆ ಗೊತ್ತಾಗ್ತದೆ. ಜೀವನದ ಉದ್ದೇಶ ಹಣೆ ಬರಕ್ಕೆ ರಾಹುವೇ ಅಂತ ಮನಗೊಂಡಾಗ ನಾವು ಜೀವನದಲ್ಲಿ ಮಾಡ್ತಕ್ಕಂಥ ಎಲ್ಲ ಪ್ರಯತ್ನಗಳು ಸಫಲ ಆಗಬೇಕಾದ್ರೆ, ಪ್ರಯತ್ನಗಳು ಸಿದ್ಧಿಯಾಗಬೇಕಾದ್ರೆ ಅದು ರಾಹುವಿನ ಪ್ರಭಾವವೇ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು, ಅತ್ಯಂತ ಸಹಾಯವಾಗ್ತಕ್ಕಂಥದ್ದೇ ರಾಹುವಿನ ಪ್ರಭಾವ. ಹಾಗೆಯೇ ಈ ರಾಹು ಜೀವನದ ಉದ್ದೇಶ, ಹಣೆಬರಹ. ಹಾಗೆಯೇ ನಾವು ಇನ್ನೂ ಮುಂದುವರೆದ ಹಾಗೆ ರಾಹುವನ್ನು ಜೀವನದ ವಿಕಾಸಕಾರಕ ಅಂತ ಕರಿತೀವಿ. ಜೀವನದಲ್ಲಿ ನಾವು ವಿಕಾಸವನ್ನು ಹೊಂದಬೇಕಾದ್ರೆ ರಾಹುವಿನ ಸಹಾಯ ಬೇಕು. ಜೀವನದ ಎಲ್ಲ ರೀತಿಯಾಗಿರ್ತಕ್ಕಂಥ ಆಯ್ಕೆಗಳು, ನಮ್ಮಲ್ಲಿರ್ತಕ್ಕಂಥ ಆಯ್ಕೆಗಳು ಸರಿಯಾದ ರೀತಿಯಲ್ಲಿ ನಾವು ಆಯ್ಕೆ ಮಾಡ್ಕೋತೀವಿ ಅಂದರೆ ಆ ಆಯ್ಕೆಯ ಮಾರ್ಗ ಅದು ರಾಹು ತೋರಿಸ್ತಾನೆ ಅಂತ ಗೊತ್ತಾಗತ್ತೆ. ಹಾಗೆಯೇ ಇದೇ ರಾಹು ಜೀವನದ ನಮ್ಮ ಬೆಳವಣಿಗೆಯನ್ನು, ಏಳಿಗೆಯನ್ನು ಹೇಳ್ತಾನೆ. ಆದರೆ ಒಂದೇ ಮಾತಲ್ಲಿ ನಾವು ರಾಹುವನ್ನು ಹೇಳಬೇಕಾದ್ರೆ ಜೀವನದ ಉದ್ದೇಶ, ಹಣೆಯ ಬರಹ, ಪ್ರಯತ್ನ, ವಿಕಾಸ, ಹಾಗೆಯೇ ಸ್ವತಂತ್ರವಾಗಿರ್ತಕ್ಕಂಥ ಸಾಮರ್ಥ್ಯ, ಆಯ್ಕೆಗಳು, ಬೆಳವಣಿಗೆಗಳು ಇವೆಲ್ಲ ರಾಹು ಕೊಡೋದ್ರಿಂದ ರಾಹುಬಲಂ ಬಾಹುಬಲಂ ಅಂತೇಳಿ ಆ ರಾಹು ನಮ್ಮ ಜಾತಕದಲ್ಲಿ ಯೋಗಕಾರಕನಾಗಿದ್ದು, ಯೋಗ ಭಾವದಲ್ಲಿದ್ದು, ಯೋಗ ಭಾವಾಧಿಪತಿಗಳ ಸಂಬಂಧವನ್ನು ಮಾಡಿದಾಗ ಅವನ ಜೀವನದ ವಿಕಾಸ, ಅವನ ಜೀವನದ ಬೆಳವಣಿಗೆ ಚೆನ್ನಾಗಿರುತ್ತೆ ಅನ್ನೋದರಲ್ಲಿ ಯಾವ ಸಂದೇಶವೂ ಇಲ್ಲ. ಎಲ್ಲರೂ ಕೂಡ ತಮ್ಮ ತಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ಆ ರಾಹುವಿನ ಬಗ್ಗೆ ತಿಳ್ಕೊಳ್ಳಿ. ಒಳ್ಳೆಯದಾಗಲಿ. ನಮಸ್ಕಾರ.